ಸನ್ಮಾನಚ್ಯುತ ಭಾನುಪ್ರಕಾಶ್ ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿರೋದು ಸಾವಿರಾರು ಕಾರ್ಯಕರ್ತರಿಗೆ, ಕುಟುಂಬಕ್ಕೆ, ಸಮಾಜಕ್ಕೆ ತುಂಬಲಾಗದಂತ ಒಂದು ದೊಡ್ಡ ಒಂದು ನಷ್ಟ. ಅವರ ಕೊನೆಯ ಉಸಿರು ಕೂಡ ಸಂಘಟನೆಗೋಸ್ಕರನೇ, ಒಂದು ಸಂಘಟನೆ ಒಂದು ಕಾರ್ಯಕ್ರಮದಲ್ಲೇ ಎಲ್ಲರೂ ಕೂಡ ಭಜನೆಯನ್ನ ಹೇಳ್ಕೊಟ್ಟು ಕೊನೆ ಉಸಿರನ್ನ ಎಳೆದ್ರು ಅನ್ನೋದು ನಮ್ಮೆಲ್ಲರೂ ಕೂಡ ಗೊತ್ತಂತ ವಿಚಾರ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ನನ್ಗೆ ಕೇಳೋದು, ದೇವರಲ್ಲಿ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಈ ತುಂಬಲಾರ್ದಂತ ಒಂದು ನಷ್ಟ ಕುಟುಂಬಕ್ಕಿರ್ಬೋದು, ಸಮಾಜಕ್ಕಿರ್ಬೋದು, ಅವ್ರು ನಂಬ್ಕೊಂಡಂತ ಕಾರ್ಯಕರ್ತರಿಗಿರ್ಬೋದು, ನಮ್ಮಂತ ಅನೇಕ ಯುವಕರನ್ನ ಒಂದು ರಾಷ್ಟ್ರದ ಒಂದು ಹಿತಕ್ಕೋಸ್ಕರ ಚಿಂತನೆಯನ್ನ ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನ ಕೊಟ್ಟು ತಿದ್ದಿ ನಮ್ಮನ್ನೆಲ್ಲ ಬೆಳೆಸಿದಂತ ಹಿರಿಯರು. ಅಂತವರ ಒಂದು ಸಾವಿನ ಸುದ್ದಿಯನ್ನು ಕೇಳಿ ನಮ್ಗೆಲ್ಲರೂ ಕೂಡ ಆತಂಕ ಆಗಿದೆ. ಇಷ್ಟು ಮಾತ್ರ ಹೇಳ್ತೀವಿ, ಅವ್ರು ಹಾಕೊಟ್ಟಂತ ಸಂಕಲ್ಪ ಏನಿದೆ ನಮ್ಮೆಲ್ಲರೂ ಕೂಡ ಅದನ್ನ ನಮ್ಮ ಜೀವನದಲ್ಲಿ ತೊಡಗಿಸ್ಕೊಳ್ಳೋ ಮುಖಾಂತರ ಅವರ ಆತ್ಮಕ್ಕೆ ಕೊಡುವಂತ ಒಂದು ಗೌರವ ಅಂತ ನಾನು ಅನ್ಕೊಂಡಿದ್ದೀನಿ. ಆ ದಿಕ್ಕಲ್ಲಿ ಅನೇಕ ನಮ್ಮಂತ ಯುವ ಕಾರ್ಯಕರ್ತರಿಗೆ ಆಶೀರ್ವಾದ ಮಾಡಿ ಬೆಳೆಸಿದ್ದಾರೆ. ಆಗ ಕುಟುಂಬ ಜೊತೆ ನಾವೆಲ್ಲರೂ ಕೂಡ ಇದೀವಿ, ಆ ನೊಂದ ಶಕ್ತಿಗಳ ಜೊತೆಗೆ ನಾವೆಲ್ಲರೂ ಕೂಡ ಇದೀವಿ. ಈ ಸಮಾಜಕ್ಕೆ ತುಂಬಲಾರಂತ ನಷ್ಟ ಏನಾಗಿದೆ ಅದಕ್ಕೆ ಕಿಂಚಿತ್ತಾದ್ರೂ ಕೂಡ ಶಕ್ತಿ ತುಂಬುವಂತ ಕಾರ್ಯ ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಸೊ ತಮ್ಮ ಲೋಕಸಭಾ ಚುನಾವಣೆ ಕೂಡ ತುಂಬ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ ಲೋಕಸಭಾ ಚುನಾವಣೆ.
ಎಂತ ಒಂದು ಸವಾಲು ಸಂಘಟನೆ ಇಕ್ಕಟ್ಟಿನ ಸಂದರ್ಭದಲ್ಲೂ ಕೂಡ ಯಾವ ರೀತಿ ಒಬ್ಬ ಕಟ್ಟಕಡೆಯ ವ್ಯಕ್ತಿಯು ಕೂಡ ಒಂದು ಮಾನಸಿಕವಾದಂತ ಒಂದು ಸ್ಥೈರ್ಯವನ್ನ ತುಂಬಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಹೇಳಿ, ಮತ್ತೆ ಶೋಷಿತ ಪೀಡಿತ ದಲಿತ ಸಮಾಜದ ಶ್ರೇಯೋಭಿವೃದ್ಧಿಗೋಸ್ಕರ ನಾವೆಲ್ಲರೂ ಬದುಕಬೇಕು ಅಂತೇಳಿ ಸಂಕಲ್ಪವನ್ನು ನಮಗೆ ಕೊಟ್ಟಂತ ಧೀಮಂತ ನಾಯಕರು ಅಂತ ಒಬ್ರು ಹಿರಿಯರು. ಇವತ್ತು ಕಳೆದ ಒಂದು ಐದಾರು ತಿಂಗಳಿಂದ ಲೋಕಸಭಾ ಚುನಾವಣೆ ಇರ್ಬೋದು, ನಮ್ಮ ಇಡೀ ಐದು ಲೋಕಸಭಾ ಚುನಾವಣಾ ಕ್ಷೇತ್ರದ ಒಂದು ಜವಾಬ್ದಾರಿಯನ್ನ ನಮ್ಮ ದೆಹಲಿಯಿಂದ ಅವ್ರಿಗೆ ನೇತೃತ್ವನ ಕೊಟ್ಟಾಗ ಐದಕ್ಕೈದು ಕೂಡ ಗೆಲ್ಲಿಸ್ಕೊಂಡ್ ಬಂದಂತ ಅದರ ನಾಯಕತ್ವ ವಹಿಸಿಕೊಂಡಂತವ್ರು ಸನ್ಮಾನಿತ ಬಾನಾಜಿಯವರು. ತದನಂತರ ವಿಧಾನ ಪರಿಷತ್ ಚುನಾವಣೆ ಆಯ್ತು. ಈ ರೀತಿ ಜೀವನ ಪೂರ್ತಿ ಸಂಘಟನೆಗೋಸ್ಕರ ಮತ್ತೆ ಇಡೀ ಕುಟುಂಬ, ಅವರ ಒಬ್ಬ ಮಗ ಬಿಜೆಪಿಯ ಒಂದು ಚೌಕಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇನ್ನೊಬ್ರು ಯದು ಅಂತ ಹೇಳಿ ನಮ್ಮ ಪರಿವಾರದ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೊಬ್ರು ಪೂರ್ಣಾವಧಿ ಕಾರ್ಯಕರ್ತರಾಗಿ ವಿಭಾಗ ಪ್ರಚಾರಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಇಡೀ ಕುಟುಂಬ ಈ ಸಮಾಜಕ್ಕೋಸ್ಕರ ಅರ್ಪಣೆ ಮಾಡ್ಕೊಂಡು ಒಂದೊಂದು ಕುಟುಂಬದ ಹಿರಿಯರನ್ನ ಕಳ್ಕೊಂಡಿರೋದು ಈ ತುಂಬಲಾಗದಂತ ಒಂದು ದೊಡ್ಡ ನಷ್ಟ ನಮ್ಮ ಸಂಘಟನೆಗೆ ಆಗಿದೆ ಅಂತ ನಾನು ಹೇಳ್ತೀನಿ.
ಸರ್, ಹೋರಾಟ ಮಾಡ್ತಾನೆ.
ಎರಡು ಎರಡು ಸಾವಿರ ಜನ ಇವತ್ತಿನ ಒಂದು ಆ ಹೋರಾಟದ ಒಂದು ಕಾರ್ಯಕ್ರಮದಲ್ಲಿ ಅಲ್ಲಿ ಸೇರಿದಂತ ನಮ್ಮ ಮಹಿಳಾ ಕಾರ್ಯಕರ್ತರಿಗೆ ರಘುಪತಿ ರಾಘವ ರಾಜಾರಾಮ್ ಅದೇ ಒಂದು ಒಂದು ಹಾಡನ್ನ ಹೇಳುವ ಮುಖಾಂತರನೇ ಯಾವ ರೀತಿ ಗಾಂಧೀಜಿಯವರು ಅವರ ಕೊನೆ ಉಸಿರನ್ನ ಎಳೆಯುವಂತ ಸಂದರ್ಭದಲ್ಲಿ ರಘುಪತಿ ರಾಘವ ರಾಜರಾಮ ಹೇಳಿದ್ರು, ಅದೇ ರೀತಿ ಇವರು ಕೂಡ ಒಂದು ಸಾರ್ವಜನಿಕ ಒಂದು ಕಾರ್ಯಕ್ರಮದಲ್ಲಿ ತನ್ನ ಈ ಒಂದು ಹೇಳುವ ಮುಖಾಂತರ ತನ್ನ ಕೊನೆ ಉಸಿರನ್ನ ಎಳೆದಿದ್ದು ಇವತ್ತು ಆಶ್ಚರ್ಯ ಆಗುತ್ತೆ. ಮತ್ತೆ ಇವತ್ತು ರಾಮನ ಒಂದು ವಿಶೇಷವಾದಂತ ಒಂದು ದಿನನೂ ಕೂಡ ಹೌದು. ಇಂಥ ಒಂದು ದಿನ ಇವತ್ತು ಅವರು ಕೊನೆ ಉಸಿರು ಎಳೆದಿದ್ದಾರೆ. ಹಾಗಾಗಿ ಸಂಘಟನೆಗೆ ತುಂಬಲಾರದಂತ ಒಂದು ದೊಡ್ಡ ನಷ್ಟ ಆಗಿದೆ. ಯಡಿಯೂರಪ್ಪನವರು ಕೂಡ ಈಗ ತಾನೇ ಫೋನ್ ಮುಖಾಂತರ ಮಾತಾಡಿದ್ರು. ಏನಾದ್ರು ಸಂಜೆ ಆರು ಗಂಟೆ ಆರೂವರೆಗೆ ಎಲ್ಲ ಪ್ರಕ್ರಿಯೆಗಳೆಲ್ಲ ಕೂಡ ಮುಗಿಯುತ್ತೆ ಅನ್ನೋದ್ರಿಂದ ಹೊರಟು ಬರ್ಲಿಕ್ಕೆ ಆಗ್ತಾ ಇಲ್ಲ. ಫೋನಲ್ಲೂ ಕೂಡ ಮಾತಾಡಿದ್ದಾರೆ. ಇಡೀ ಸ ಕುಟುಂಬ ಜೊತೆಗೆ ಇಡೀ ಸಂಘಟನೆ ಇದೆ, ಅವ್ರ ಜೊತೆಗಿದ್ದೀವಿ. ಅವ್ರು ಹಾಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಅವರು ಕೂಡ ನಾಳೆ ಹೊರಟು.
ಸರ್, ವಿಜೇಂದ್ರ ವಿಜೇಂದ್ರ Okay, thanks.